ಬೆಳಗಾವಿಯ ಮಾಧ್ಯಮ ಸ್ನೇಹಿತರಿಗೆ ಸ್ವಾಗತ ಮಾಡ್ತಾ, ಇವತ್ತು ಮುಂದೆ ಬರ್ತಕ್ಕಂಥ ಡಿಸೆಂಬರ್ ಎಂಟನೇ ತಾರೀಕಿನಿಂದ ಹತ್ತೊಂಬತ್ತನೇ ತಾರೀಕಿನಿಂದ ನಡೆಯುವವರೆಗೆ ಹತ್ತೊಂಬತ್ತರವರೆಗೆ ನಡೆಯುವ ಚಳಿಗಾ ಚಳಿಗಾಲದ ಅಧಿವೇಶನಕ್ಕೆ ಪೊಲೀಸ್ ಇಲಾಖೆ ವತಿಯಿಂದ ಏನೆಲ್ಲ ತಯಾರಿ ಮಾಡಿಕೊಳ್ಬೇಕು ಮತ್ತು ಯಾವ ಯಾವ ಸಮಸ್ಯೆಗಳು ಬರುತ್ತೆ, ಅದಕ್ಕೆ ನಾವು ಯಾವ ರೀತಿ ತಯಾರಾಗಬೇಕು, ಯಾವ ರೀತಿ ಮತ್ತು ಯಾವ ಸಂಖ್ಯೆಯಲ್ಲಿ ನಮ್ಮ ಸಿಬ್ಬಂದಿಯವರನ್ನು ನೇಮಕ ಮಾಡಬೇಕು, ಅಹಿತಕರವಾದ ಘಟನೆಗಳು ಆಗದ ಹಾಗೆ ನೋಡ್ಕೊಳ್ಬೇಕು, ಒಂದು ವೇಳೆ ಆದರೆ ಅದನ್ನು ಯಾವ ರೀತಿ ನಿಭಾಯಿಸಬೇಕು ಅಂತ ಹೇಳಿ ಅದಕ್ಕಾಗಿ ನಾನು ಇವತ್ತು ಈ ರೇಂಜಿನ ಎಲ್ಲ ಎಸ್ ಪಿಗಳನ್ನು, ಬೆಳಗಾಂ ಕಮಿಷನರು, ಹುಬ್ಳಿ ಧಾರವಾಡ ಕಮಿಷನರು ಮತ್ತು ಗದಗ, ಬಾಗಲಕೋಟೆ, ಬಿಜಾಪುರ ಮತ್ತು ಬೆಳಗಾವಿ ಈ ಜಿಲ್ಲೆಗಳ ಎಸ್ ಪಿಗಳನ್ನು ಇವತ್ತು ಸಭೆಯನ್ನು ಕರೆದಿದೆ. ಈ ಸಭೆಯಲ್ಲಿ ಅನೇಕ ವಿಷಯಗಳನ್ನು ನಾವು ಚರ್ಚೆ ಮಾಡಿದ್ದೇವೆ. ಮೊದಲನೇದಾಗಿ ಸುಮಾರು ಆರು ಸಾವಿರ ಸಿಬ್ಬಂದಿಯನ್ನು ಕಾನ್ಸ್ಟೇಬಲಿಂದ ಹಿಡಿದು ಹಿರಿಯ ಅಧಿಕಾರಿವರೆಗೆ ಆರು ಸಾವಿರ ಸಿಬ್ಬಂದಿಯನ್ನು ನೇಮಕ ಮಾಡೋದಕ್ಕೆ ರೂಪುರೇಷೆಗಳನ್ನು I G ಅವರು, ಕಮಿಷನರು ಮತ್ತು ಎಲ್ಲ ಎಸ್ ಪಿಗಳು ಜೊತೆಗೆ ನಮ್ಮ ರಾಜ್ಯ ಮಟ್ಟದಿಂದ ಎ ಡಿ ಜಿ ಪಿ ಅವರು, law and order A D G P ಅವರು ಮಾನ್ಯ ಹಿತೇಂದ್ರ ಅವರು, ಇವರೆಲ್ಲರಿಗೂ ಇವತ್ತು ನಾವು ಚರ್ಚೆ ಮಾಡಿದ್ದೇವೆ. ಸಿಬ್ಬಂದಿ ಕಳೆದ ವರ್ಷ ಏನು ನೇಮಕ ಮಾಡಿದ್ದು ಅದಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ನೇಮಕ ಮಾಡೋದಕ್ಕೆ ಚರ್ಚೆ ಮಾಡಿದ್ದೇವೆ. ಮತ್ತು ಯಾವ ಯಾವ ರೀತಿಯಲ್ಲಿ ಸಮಸ್ಯೆಗಳು ಬರಬಹುದು ಅನ್ನೋದನ್ನು ಕೂಡ ಕಳೆದ ಅಧಿವೇಶನಗಳ ನಡೆಯುವ ಸಂದರ್ಭದಲ್ಲಿ ಆದಂಥ ಅನುಭವದ ಮೇಲೆ ಇವತ್ತು ನಾವು ಚರ್ಚೆಗಳು ಮಾಡಿದ್ದೇವೆ.
ತಮಗೆ ಗೊತ್ತಿದ್ದಾಗೆ ಈ ಭಾಗದಲ್ಲಿ ಹೆಚ್ಚಿನ ಅಂಶ ಪ್ರತಿಭಟನೆಗಳು ಆಗುತ್ತವೆ. ಅದು ರೈತರದಿರ್ಬೋದು, ಎಮ್ ಇ ಎಸ್ದಿರ್ಬೋದು, ಕನ್ನಡ ಪರ ಸಂಘಟನೆಗಳಿರ್ಬೋದು, ವಿದ್ಯಾರ್ಥಿಗಳದಿರ್ ಇರ್ಬೋದು. ಈ ರೀತಿ ಅನೇಕ ಪ್ರತಿಭಟನೆಗಳು ಮೀಸಲಾತಿ ಬಗ್ಗೆ ಆಗ್ಬೋದು, ಇದೆಲ್ಲ ನಡೆದಿದೆ ಹಿಂದೆ ಎಲ್ಲ. ಈಗಲೂ ಕೂಡ ಕೆಲವು ಅಂತಹ ಪ್ರತಿಭಟನೆಗಳು ಆಡೋ ಆಗುವ ಸಾಧ್ಯತೆಗಳಿದ್ದಾವೆ. ಆಗ್ತವೆ ಅಂತ ನನಗೇನೂ ಗೊತ್ತಿಲ್ಲ, ಯಾಕೆಂದರೆ ಯಾರು ನಮ್ಮನ್ನು ನಮ್ಮ ಆಫೀಸರ್ಸನ್ನು ಕ ಸಂಪರ್ಕ ಮಾಡಿ ಅವರು ಪರ್ಮಿಷನ್ ಕೇಳಬೇಕು, ಇನ್ನೂ ಕೂಡ ಅದು ಆಗಿಲ್ಲ. ಹಾಗಾಗಿ ಸ್ಪೆಸಿಫಿಕ್ಕಾಗಿ ನಾನು ಹೇಳೋಕ್ಕಾಗೋದಿಲ್ಲ ಆಗುತ್ತೆ ಅಂತೇಳಿ. ಆಗಬಹುದು, ಆಗದೇನೂ ಇರ್ಬೋದು. ಆದರೆ ನಮ್ಮ ತಯಾರಿ, ನಮ್ಮ ಪ್ರಿಪ್ರೇಷನ್ನು ಪೊಲೀಸ್ ಇಲಾಖೆ ವತಿಯಿಂದ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾವೆಲ್ಲ ತಯಾರಿಗಳನ್ನು ಮಾಡಿಕೊಂಡಿದ್ದೇವೆ. ನಮ್ಮ ಸಿಬ್ಬಂದಿಯವರಿಗೆ ಊಟದ ವ್ಯವಸ್ಥೆ, ಅವರಿಗೆ ಬ್ಯಾರಕ್ಸು ಇಳ್ಕೊಳ್ಳೋದಕ್ಕೆ ಅದೆಲ್ಲವನ್ನು ಕೂಡ ನಾವು ಮಾಡಿದ್ದೇವೆ. ನಮ್ಮ ಜಿಲ್ಲಾಧಿಕಾರಿಗಳು ಇಲ್ಲಿ ಬೆಳಗಾಂನಲ್ಲಿ ಅವರು ಅವರದೇ ಆದ ರೀತಿಯಲ್ಲಿ ಅಕೊಮಡೇಷನ್ಸ್ ಬಗ್ಗೆ ಇರ್ಬೋದು, ವಿ ಐ ಪಿಗಳ ಬಗ್ಗೆ ಮೂಮೆಂಟ್ಸ್ ಇರ್ಬೋದು, ಇದನ್ನೆಲ್ಲವನ್ನು ಕೂಡ ಅವರು ನಮ್ಮವರ ಜೊತೆ ಕಂಬೈನ್ಡ್ ಮೀಟಿಂಗ್ ಮಾಡಿ ಈಗಾಗಲೇ ಅವರು ಕೂಡ ಮಾಡಿಕೊಂಡಿದ್ದಾರೆ. ನಾನು ಒಂದು ಈ ಸಂದರ್ಭದಲ್ಲಿ ಹೇಳಬೇಕಾದಂಥ ವಿಷಯ, ಬಹಳ ಜನ ಯುವಕರು ಸರ್ಕಾರ ನೇಮಕಾತಿಯನ್ನು ಮಾಡಬೇಕು ಅನ್ನುವ ಒತ್ತಾಯವನ್ನು ಮಾಡಿದ್ದಾರೆ. ನಮ್ಮ ಇಲಾಖೆಯಲ್ಲಿ ಮತ್ತು ಬೇರೆ ಬೇರೆ ಇಲಾಖೆಯಲ್ಲಿ ಸರ್ಕಾರ ಈಗಾಗಲೇ ಸಾವಿರಾರು ಹುದ್ದೆಗಳನ್ನು ತುಂಬೋದಕ್ಕೆ ಈಗಾಗಲೇ ನೋಟಿಫಿಕೇಷನ್ ಮಾಡೋದಕ್ಕೆ ಸರ್ಕಾರ ಅನುಮತಿಯನ್ನು ಕೊಟ್ಟಿದೆ ವಿಧ ವಿಧವಾದ ಇಲಾಖೆಗಳಿಗೆ. ಅದು ಪೊಲೀಸ್ ಇರ್ಬೋದು, ಹೆಲ್ತ್ ಡಿಪಾರ್ಟ್ಮೆಂಟ್ ಇರ್ಬೋದು, ಟೀಚರ್ಸ್ ರೆಕ್ರೂಟ್ಮೆಂಟ್ ಇರ್ಬೋದು, ಇವು ನರ್ಸಿಂಗ್ಗಳು, ಇವು ನರ್ಸರ್ ನರ್ಸಸ್ಗಳು, ಅವ್ರನ್ನೆಲ್ಲ ರೆಕ್ರೂಟ್ಮೆಂಟ್ ಮಾಡೋದಕ್ಕೆ ಕ್ಲಿಯರೆನ್ಸ್ ಕೊಟ್ಟಿದ್ದಾರೆ. ಒಂದಿಷ್ಟು ತಡ ಆಯಿತು, ಕಾರಣ ಇಂಟರ್ನಲ್ ರಿಸರ್ವೇಷನ್ದು ಸಮಸ್ಯೆ ಬಗೆಹರಿದಿರಲಿಲ್ಲ. ಸರ್ಕಾರ ಇಂಟರ್ನಲ್ ರಿಸರ್ವೇಷನ್ ಆಗೋವರೆಗೂ ಯಾವುದೇ ನೇಮಕಾತಿಯನ್ನು ಮಾಡಬಾರ್ದು ಅಂತ ಏನು ಒತ್ತಾಯ ಇತ್ತು, ಅದಕ್ಕೆ ಆ ಒತ್ತಾಯಕ್ಕೆ ಮಣಿದು ನಾವು ಯಾವುದು ರೆಕ್ರೂಟ್ಮೆಂಟ್ ಮಾಡಿರಲಿಲ್ಲ. ಈಗ ಆ ಸಮಸ್ಯೆ ಬಗೆಹರಿದಿದೆ, ರೆಕ್ರೂಟ್ಮೆಂಟ್ ಪ್ರೋಸೆಸ್ ಪ್ರಾರಂಭ ಆಗಿದೆ. ನಾನು ನಮ್ಮ ಇಲಾಖೆದಷ್ಟೇ ಹೇಳ್ತೀನಿ, ಬೇರೆ ಇಲಾಖೆದು ಬೇರೆ ಬೇರೆ ಮಂತ್ರಿಗಳು ಹೇಳ್ಬೋದು. ನಮ್ಮ ಇಲಾಖೆಯಲ್ಲಿ ಈಗಾಗಲೇ ಐನೂರ ನಲವತ್ತೈದು ಸಬ್ ಇನ್ಸ್ಪೆಕ್ಟರ್ಗಳನ್ನು ರೆಕ್ರೂಟ್ಮೆಂಟ್ ಮಾಡಿ ಅವರು ಟ್ರೈನಿಂಗಿಗೆ ಕಳಿಸಿ ಈಗ ಟ್ರೈನಿಂಗಲ್ಲಿದ್ದಾರೆ. ಇನ್ನೂ ಎರಡು ಮೂರು ತಿಂಗಳಲ್ಲಿ ಅವರು ಟ್ರೈನಿಂಗ್ ಮುಗಿಯುತ್ತೆ. ಅದರ ಜೊತೆಗೆ ನಾನ್ನೂರ ಎರಡು ಸಬ್ ಇನ್ಸ್ಪೆಕ್ಟರ್ಗಳನ್ನು ಕೂಡ ರೆಕ್ರೂಟ್ಮೆಂಟ್ ಮಾಡಿ ಅವರಿಗೂ ಕೂಡ ಟ್ರೈನಿಂಗ್ ಕಳಿಸಿದ್ದೇವೆ.
ಇನ್ನೂ ಆರುನೂರು ಜನ ಸಬ್ ಇನ್ಸ್ಪೆಕ್ಟರ್ಸಿಗೆ ಈಗಾಗಲೇ ವೇಕೆನ್ಸಿ ಇದೆ, ಅದನ್ನು ಕೂಡ ನೋಟಿಫೈ ಮಾಡ್ತೇವೆ. ಜೊತೆಗೆ ಕಾನ್ಸ್ಟೇಬಲರಿ ಕಾನ್ಸ್ಟೇಬಲ್ಸ್ ಅದನ್ನು ಕೂಡ ಈಗಾಗಲೇ ಇನ್ನೊಂದು ಬಹುಶಃ ಅತಿ ಶೀಘ್ರವಾಗಿ ವಾರ ಹದಿನೈದು ದಿನ ಆಗ್ಬೋದು ಅಥವಾ ಸೆಷನ್ ಆದಮೇಲೆ ಆಗ್ಬೋದು, ನಮಗೆ ಎಫ್ ಡಿನವರು ಕ್ಲಿಯರೆನ್ಸ್ ಕೊಟ್ಟಿದ್ದಾರೆ ಮೂರು ಸಾವಿರದ ಆರುನೂರು ಜನ ಕಾನ್ಸ್ಟೇಬಲ್ಸ್ಗೆ. ಇದು ನಿರಂತರವಾಗಿ ಆಗ್ತಾ ಇರುತ್ತೆ, ಯಾಕೆಂದರೆ ನಮ್ಮಲ್ಲಿ ಹದಿನೈದು ಸಾವಿರ ವೇಕೆನ್ಸೀಸ್ ಇದೆ ಕಾನ್ಸ್ಟೇಬಲ್ಸ್ದು. ಅದನ್ನು ಈಗ ಮೊದಲನೇ ಹಂತದಲ್ಲಿ ಮೂರು ಸಾವಿರದ ಆರುನೂರು ರೆಕ್ರೂಟ್ಮೆಂಟನ್ನು ಪ್ರಾರಂಭ ಮಾಡ್ತೀವಿ. ಇದರಲ್ಲಿ ನಮ್ಮ ಅನೇಕ ಜನ ಯುವಕರು ಬಂದು ನನ್ನ ಹತ್ರ ಬೇಡಿಕೆ ಇಟ್ಟಿದ್ದರು, ನೀವು ಮೂರು ವರ್ಷ ವಯೋಮಿತಿಯನ್ನು ಕಡಿಮೆ ಮಾಡಿ ಅಂತ. ಅದನ್ನು ನಾವು ಈಗ ಎರಡು ವರ್ಷ ಮಾಡಿದ್ದೇವೆ. ಬೆನಿಫಿಟ್ ಆಫ್ ಡೌಟನ್ನು ಮಕ್ ಮಕ್ಕಳಿಗೆ ಕೊಟ್ಟಿದ್ದೇವೆ, ಎರಡು ವರ್ಷ ಮಾಡಿದ್ದೇವೆ. ಅವರಿಗೆ ಅದು ಅನುಕೂಲ ಆಗುತ್ತೆ, ರಿಲ್ಯಾಕ್ಸ್ ಮಾಡಿದ್ದೀವಿ ಎರಡು ವರ್ಷ. ಆದ್ದರಿಂದ ರೆಕ್ರೂಟ್ಮೆಂಟ್ ಪ್ರಾಸೆಸ್ಸು ಪ್ರಾರಂಭ ಆಗಿದೆ. ಇದು ಭಾಳ ಮುಖ್ಯವಾದಂಥ ವಿಚಾರ. ಯಾಕೆಂದರೆ ನಮ್ಮಲ್ಲಿ ನಾವು ನಮ್ಮ ಪ್ರಣಾಳಿಕೆಯಲ್ಲಿ ಎರಡು ಲಕ್ಷ ಐವತ್ತು ಸಾವಿರ ಹುದ್ದೆಗಳು ಖಾಲಿ ಇದೆ, ಅದನ್ನು ನಾವು ಐದು ವರ್ಷದಲ್ಲಿ ತುಂಬುತ್ತೇವೆ ಅಂತ ಹೇಳಿದ್ದೆವು ನಾವು. ಈಗ ಹಂತ ಹಂತವಾಗಿ ಪ್ರಾರಂಭ ಮಾಡಿದ್ದೇವೆ. ಈಗ ಬಹುಶಃ ನನಗನ್ಸುತ್ತೆ, ನನಗೆ ಸಿಕ್ಕಿರೋ ಲೆಕ್ಕ, it is ಪ್ರಕ್ ಅಪ್ರಾಕ್ಸಿಮೇಟ್ ಲೆಕ್ಕ ಅದು, ಎಪ್ಪತ್ತು ಸಾವಿರದವರೆಗೂ ಕೂಡ ಹುದ್ದೆಗಳನ್ನು ತುಂಬೋದಕ್ಕೆ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಅದು ಮಾನ್ ನಮ್ಮ ಯುವಕರಿಗೆ ಭಾಳ ದಿವಸದಿಂದ ಏನು ರೆಕ್ರೂಟ್ಮೆಂಟ್ ಆಗಿರಲಿಲ್ಲ, ಅವರಿಗೆ ಅವಕಾಶ ಸಿಗುತ್ತೆ ಅಂತ ಅನ್ನುವಂಥದ್ದು. ಎರಡನೇದು, ಈಗಾಗಲೇ ತಮಗೆ ಗೊತ್ತಿದ್ದಾಗೆ ಶುಗರ್ ಕೇನ್ ಬೆಲೆಯನ್ನು ನಿಗದಿ ಮಾಡಿ ಆ ಸಮಸ್ಯೆಯನ್ನು ಸರ್ಕಾರ ಬಗೆಹರಿಸಿದೆ. ಮುಂದಿನ ದಿನದಲ್ಲಿ ಮತ್ತು ಏನಾದರೂ ಇದ್ದರೆ ಅದನ್ನು ಸರ್ಕಾರ ತೆರೆದ ಮನಸ್ಸಿಂದ ಚರ್ಚೆ ಮಾಡುತ್ತೆ. ಈ ರೀತಿ ಸಮಸ್ಯೆಗಳನ್ನ ನಾವು ಕೂಡ ಐಡೆಂಟಿಫೈ ಮಾಡಿ, ಈಗ ಜೋಳ, ಮೆಕ್ಕೆಜೋಳ, ಮೇಯ್ಸ್ ಅದರ ಬಗ್ಗೆ ಕೂಡ ಈಗಾಗಲೇ ಮುಖ್ಯಮಂತ್ರಿಗಳು ಸಭೆಯನ್ನು ತಗೊಂಡು ಮುಂದೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಅವರು ಕೂಡ ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ, ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಇನ್ನೂ ಅನೇಕ ಇಂಥ ಸಮಸ್ಯೆಗಳು, ಏನೋ ರಿಸರ್ವೇಷನ್ ಸಮಸ್ಯೆ ಇರ್ಬೋದು, ಬೇರೆ ಬೇರೆ ಸಮಸ್ಯೆಗಳಿಗೆ ಸರ್ಕಾರ ನಾವು ಸ್ಪಂದಿಸ್ತೇವೆ. ಯಾವುದೇ ರೀತಿಯ ಸಮಸ್ಯೆಗಳನ್ನು ನಾವು ನಿರಾಕರಿಸೋದಿಲ್ಲ ಅಥವಾ ನೆಗ್ಲೆಕ್ಟ್ ಮಾಡೋದಿಲ್ಲ. ಇದಿಷ್ಟು ನಾವು ನಮ್ಮ ಸಮಸ್ಯೆಗಳು ಏನು ಬರಬಹುದು ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡಿದ್ದೇವೆ. ಹಾಗಾಗಿ ನಿಮಗೆ ಇದನ್ನು ನಾನು ಶೇರ್ ಮಾಡ್ತಾ ಇದ್ದೇನೆ. ನಿಮ್ಮದೇನಾದರೂ ಇದ್ದರೆ ಕೇಳ್ಬೋದು.
ಸರ್, ಈಗ ಪ್ರತಿ ಸಲ ಪ್ರತಿ ಸ
ಟ್ರಾಫಿಕ್ ಕಂಟ್ರೋಲ್ ಬರ್ತಾ ಇಲ್ಲ, ಕಳ್ಳತನ ಪ್ರಕರಣಗಳು ಜಾಸ್ತಿ ಆಗ್ತವೆ.
ಜೂಜಾಟ ಈ ತನಕ ಅನ್ಲಿಮಿಟೆಡ್ ಆಗಿ ನಡೀತಾ ಇದೆ ಸರ್, ನಿಯಂತ್ರಣಕ್ಕೆ ಬರ್ತಾ ಇಲ್ಲ.
ಇಲ್ಲ, ಈಗ ನಾನು ಅದ್ರ ಬಗ್ಗೆನೂ ಚರ್ಚೆ ಮಾಡಿದ್ದೇನೆ. ಯಾಕೆಂದರೆ ಇದು ವಿಶೇಷವಾದಂಥ ಸಭೆ ಆದದ್ರಿಂದ ನಾನು ಫೋಕಸ್ ಮಾಡಿರೋದು ನಮ್ಮ ಅಧಿವೇಶನ ನಡೆಯೋದ್ರ ಬಗ್ಗೆ. ನಾನು ಭಾಳ ಕಠಿಣವಾದ ಸೂಚನೆಯನ್ನು ಎಲ್ಲ ಎಸ್ ಪಿಗಳಿಗೆ, ಕಮಿಷನರ್ಗಳಿಗೆ ಕೊಟ್ಟಿದ್ದೇನೆ. ಯಾವುದು ಗ್ಯಾಂಬ್ಲಿಂಗ್ ಇರ್ಬೋದು, ಮಟ್ಕಾ ಇರ್ಬೋದು ಅಥವಾ ಕಳ್ತನ ಇರ್ಬೋದು, ಇದೆಲ್ಲವನ್ನು ಕೂಡ ಭಾಳ ಬ ನಿನ್ನ ನಾವು ಅವರು ಭಾಳ ಕಟ್ಟುನಿಟ್ಟಿನ ಕ್ರಮಗಳನ್ನು ತಗೋಬೇಕು, ಯಾವುದೇ ಮುಲಾಜಿಲ್ಲ ಅನ್ನೋದನ್ನು ನಾನು ಈಗಾಗಲೇ ಅವ್ರಿಗೆ ಹೇಳಿದ್ದೇನೆ. ಆ ಪ್ರಕಾರ ಅವ್ರು ಮಾಡಲೇಬೇಕು, ಮಾಡ್ತಾರೆ. ಮಾಡದೇ ಇದ್ದರೆ ಆ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ನಿರ್ದಾಕ್ಷಿಣ್ಯವಾದ ಕ್ರಮವನ್ನು ತಗೋತೀನಿ.
ಆ ರೀತಿ ಯಾವುದು ಸಿಟಿಯಲ್ಲಿ ಆಗ್ತಾ ಇಲ್ಲ ಸರ್.
ಅದರಲ್ಲಿ ಬೆಳಗಾವಿ ಗ್ರಾಮೀಣದಲ್ಲಿ ಆಗ್ತಾ ಇಲ್ಲ ಸರ್ ಪರ್ಟಿಕ್ಯುಲರ್.
ಅಲ್ಲಲ್ಲ, ಈಗ ನೋಡಿ, ಸ್ಪೆಸಿಫಿಕ್ ಕೇಸ್ ಇದ್ದರೆ ನಾನು ನಿಮಗೆ ಹೇಳ್ಬೋದು.
ಹಾಂ.
ಆ ಸ್ಪೆಸಿಫಿಕ್ ಕೇಸನ್ನು ನಾವು ಬೇರೆ ರೀತಿ ಸಂದರ್ಭದಲ್ಲಿ ಚರ್ಚೆ ಮಾಡೋಣ. ಆದರೆ ಜನರಲಾಗಿ ನಾವು ಅವರುಗಳಿಗೆ ಹೇಳಿದ್ವಿ. ಈಗ ನಿಮಗೆ ಅವರು ಅಮೇರಿಕಾದ ಇಲ್ಲಿ ಕೂತ್ಕೊಂಡು ಅಮೇರಿಕಾದಲ್ಲಿ ಅವರು ಇದು ಡಿಜಿಟಲ್ ಅರೆಸ್ಟ್ ಮಾಡ್ತಾಯಿದ್ರು. ಮೂವತ್ತ್ಮೂರು ಜನ ಇಲ್ಲಿ ನಮ್ಮಲ್ಲಿ ಅವರೆಲ್ಲ ಬೇರೆ ಹೊರಗಡೆಯಿಂದ ಬಂದು ಇಲ್ಲಿ ಮಾಡ್ತಾಯಿದ್ದವರು, ಅದನ್ನೆಲ್ಲ ಭೇದಿಸಿದ್ದಾರೆ. ಈಗ ಬಿಜಾಪುರದಲ್ಲಿ ಅಷ್ಟು ದೊಡ್ಡ ಐವತ್ನಾಲ್ಕು ಕೋಟಿ ರೂಪಾಯಿ ಏನು ಅವರು ತೊಗೊಂಡು ಹೋಗಿದ್ದರು, ಅದನ್ನು ಹಿಡ್ಕೊಂಡು ಬಂದರು. ಅದೇ ರೀತಿ ಇನ್ನೊಂದು ಚರ್ಚೆನಲ್ಲಿ ಒಂಬತ್ತು ಕೋಟಿ ರೂಪಾಯಿದು ಅದನ್ನು ಹಿಡಿದಿದ್ದಾರೆ. ಕೆಲಸ ಮಾಡಿದ್ದಾರೆ, ಮಾಡಿಲ್ಲ ಅಂತ ಹೇಳೋದಿಲ್ಲ. ಆದರೆ ಇಂಥದ್ದು ಸಣ್ಣ ಪುಟ್ಟದ್ದಾಗುವಾಗ ಕಟ್ಟುನಿಟ್ಟು ಕ್ರಮ ತಗೊಳ್ಳಿ ಅಂತ ಹೇಳಿ ಕೂಡ ಸೂಚನೆ ಮಾಡಿದ್ದೇನೆ.
ಸರ್, ಚಿತ್ರದುರ್ಗದ ಮುರುಘಾ ಶ್ರೀಗಳಿಗೆ ಇವತ್ತು ಕೋರ್ಟು ಖುಲಾಸೆಗೊಳಿಸಿದೆ. ಆ ನಿಟ್ಟಿನಲ್ಲಿ ಸರ್ಕಾರ ಏನಾರ ಮೇಲ್ಮನೆಗೆ ಹೋಗ್ತದ ಅಂತ ಹೇಳಿ.
ಅಲ್ಲ, ಅದು ಆರ್ಡರ್ ಬರಬೇಕು. ಆರ್ಡರ್ ಕಾಪಿ ಸಿಗೋ ತನಕ ನಾವೇನು ಹೇಳೋಕ್ಕಾಗಲ್ಲ. ಆರ್ಡರ್ ಕಾಪಿ ಸಿಕ್ಕಿದ ಮೇಲೆ ಅದು ಲೀಗಲ್ ಲೀಗಲ್ ಒಪಿನಿಯನ್ ತೊಗೊಳ್ತೀವಿ. ಲೀಗಲ್ ಒಪಿನಿಯನ್ ತೊಗೊಂಡಾಗ ಅವರು ನೀವು ಮುಂದಕ್ಕೆ ಅಪೀಲ್ ಹೋಗ್ಬೋದು ಅಂದರೆ ಹೋಗ್ತೀವಿ, ಹೋಗಬಾರ್ದು ಅಂದರೆ ಹೋಗೋದಿಲ್ಲ. It all depends it all
Sir city sir sir
ಈಗ
depends on the legal.
ಸಿಟಿಯಲ್ಲಿ ಸರ್, ಬೆಳಗಾವಿ ಸಿಟಿಯಲ್ಲಿ ಆಲ್ಮೋಸ್ಟ್ ಎಲ್ಲಿ ಬೇಕಾದ್ರೆ ಅಲ್ಲಿ ಪಾರ್ಕಿಂಗ್ ಇದೆ ಸರ್. ಒಂದು ವೆಹಿಕಲ್ ಮೂವ್ಮೆಂಟ್ ಆಗಲ್ಲ.
ಇಲ್ಲ, ಈಗ ಎಲ್ಲ ಈಗ ಇನ್ನು ನಾಳೆ ಇನ್ನೊಂದು ಎರಡು ದಿವಸದಿಂದ ನಮ್ಮ ಟ್ರಾಫಿಕ್ಕೇ ಬೇರೆ ಥರ ಇರುತ್ತೆ.
ಆಮೇಲೆ ಆಟೋಗಳನ್ನೆಲ್ಲ ರೋಡ್ ಮೇಲೆ ಪಾರ್ಕಿಂಗ್ ಕೊಟ್ಟಿದ್ದಾರೆ ಸರ್.
ಯಾಕೆಂದರೆ ವಿ ಅಧಿವೇಶನ ಬರೋದ್ರಿಂದ ಟ್ರಾಫಿಕ್ಕನ್ನು ಈಗ ತಾನೇ ಅವರು ಮ್ಯಾಪಲ್ಲಿ ಹಾಕಿ ತೋರಿಸಿದ್ರು ನಮ್ಗೆ ಯಾವ ರೀತಿ ರೆಗ್ಯುಲೇಟ್ ಮಾಡ್ತೀವಿ, ಮಾಡಬೇಕು ಅದನ್ನು ಅದನ್ನು ನಿಮಗೆಲ್ಲ ಕೊಡ್ತಾರೆ.
ಹಾಂ
ನೀವು they will share share it with ಒಂದು ಒಂದೊಂದು ಒಬ್ಬೊಬ್ಬರಪ್ಪ.
ಸರ್ ಈಗ sir ಈಗ ಅಧಿವೇಶನ ಸರ್ ಈಗ ಸರ್ ಈಗ
ಟ್ರಾಫಿಕ್ ಒಂದು ನಿಮಿಷ ತಳೀರಿ. ಅದಕ್ಕೆ ಟ್ರಾಫಿಕ್ಕಿಗೆ ನಿಮಗೂ ಕೂಡ ನಿಮಗೂ ಬ್ರೀಫ್ ಮಾಡಿ ನಿಮಗೂ ಕೂಡ ಕಾಪಿ ಕೊಡಬೇಕು ಅಂತ ಹೇಳಿದ್ದೀನಿ, ಹೇಳ್ ಮಾಡ್ತೀನಿ.
ಸರ್ ಈಗ ಅಧಿವೇಶನ ಸಂದರ್ಭದಲ್ಲಿ ನೂರಾರು ಸಂಘಟನೆಗಳು ಮುಂಚಿತವಾಗಿ ಅರ್ಜಿಗಳನ್ನು ಕೊಟ್ಟಿರ್ತಾರೆ, ಅವ್ರದ್ದು ಏನು ಸಮಸ್ಯೆ ಇದೆ, ಯಾಕೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತ. ಅಧಿವೇಶನಕ್ಕೂ ಮುಂಚೆ ಸಂಬಂಧಪಟ್ಟ ಇಲಾಖೆಗಳ ಮಂತ್ರಿಗಳಿಗೆ ನೀವು ಕಳಿಸಿಕೊಟ್ಟು ಅವ್ರ ಸ್ಪ- ಸಮಸ್ಯೆಗೆ ಸ್ಪಂದನೆ ಮಾಡಿದ್ರೆ ಅವನು ಫಿಫ್ಟಿ ಪರ್ಸೆಂಟ್ ಪ್ರೆಷರನ್ನು ಕಡಿಮೆ ಮಾಡ್ಕೊಡ್ತಾರೆ, ಅದನ್ನ ಯಾಕೆ
ಮಾಡ್ತೀವಿ. ಈಗ ನಾವು ಒಳ್ಳೆ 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 ಕ್ವಶನ್ ಕೇಳಿದ್ದೀರಾ. ನಾವು ಅದನ್ನು ಕೂಡ ಈಗ ಸಂಬಂಧ ಯಾರೋ ಕೊಡ್ತಾರೆ, ಪರ್ಮಿಷನ್ ಕೇಳ್ತಾರಲ್ಲ, ಅದನ್ನು ಸಂಬಂಧಪಟ್ಟ ಸಚಿವರ ಗಮನಕ್ಕೆ ತರ್ತೀವಿ. ಒಂದು ವೇಳೆ ಅವರು ಸಾಲ್ವ್ ಮಾಡಿ ಪ್ರ ಅದನ್ನು ಕೊಟ್ಟರೆ ಅದು ಸಹ ಬಗೆಹರಿದೋಯ್ತು. ಇಲ್ಲದೇ ಇದ್ದರೆ ಅವರಿಗೆ ಪರ್ಮಿಷನ್ ಕೊಡೋದು ಅಥವಾ ಕೊಡದೇ ಇರೋದು ಏನಾದರೂ ಒಂದು ಮಾಡಬೇಕಾಗತ್ತೆ. ಅದನ್ನು ನಾವು ನೀವು ಹೇಳ್ದಂಗೆ ನಿಮ್ಮ ಸಲಹೆ ಒಳ್ಳೇದಿದೆ, ಅದನ್ನು ಸಂಬಂಧಪಟ್ಟ ಸಚಿವರಿಗೆ ನಾವು ಕೊಡ್ತೀವಿ.
ಸರ್, ಈಗ ಆನ್ಲೈನ್ ಫ್ರಾಡ್ ಹೆಚ್ಚಾಗ್ತಾ ಇದ್ದೇವೆ, ಆನ್ಲೈನ್ ಫ್ರಾಡ್ ಹೆಚ್ಚಾಗ್ತಾ ಇದ್ದೇವೆ. ಅದರದಿಂದ ಪ್ರತಿಯೊಂದು ಡಿಸ್ಟಿಕ್ಗೆ ಸಿ ಎನ್ಗೆ ಎಸ್ ಪಿ ಕೊಡೋದು ಏನಾದ್ರೆ ನಿಮ್ದು ಇದು ಇರ್ತಾ ಇದೆ ಸರ್?
ಇಲ್ಲ, ಆ ರೀತಿ ಏನಿಲ್ಲ. ಯಾವುದೇ ಪೊಲೀಸ್ ಸ್ಟೇಷನ್ನಲ್ಲಿ ಅವರು ಸೈಬರ್ ಕ್ರೈಮನ್ನು ರಿಜಿಸ್ಟರ್ ಮಾಡ್ಬೋದು, ಮಾಡಿ ಅದನ್ನು ಸೆನ್ನಿಗೆ ಟ್ರಾನ್ಸ್ಫರ್ ಮಾಡ್ತಾರೆ.
ಈಗ ಬೆಳಗಾವಿ ಡಿಸ್ಟಿಕ್ನಲ್ಲಿ ಏನಾಗಿದೆ ಸರ್, ಓನ್ಲಿ ಎರಡು ಸಿ ಎನ್ ಪೊಲೀಸ್ ಸ್ಟೇಷನ್ ಇದ್ದಾವೆ.
ಹ್ಞೂ
ಇಲ್ಲಿಂದ ಏನಾದ್ರೆ ಕಂಪ್ಲೇಂಟ್ ಮಾಡ್ಬೇಕಂದ್ರೆ ಡಿಸ್ಟಿಕ್ದವ್ರು ಯಾರಂದ್ರೆ ಅಥಣಿದಿಂದ ಅವನು ಕಂಪ್ಲೇಂಟ್ ಮಾಡ್ಬೇಕಂದ್ರೆ ಐಹೊಳದಿಂದ ಇಲ್ಲ ಸರ್, ಅಲ್ಲಿ ಇಲ್ಲ, ಇಲ್ಲಿ ಹೋಗ್ರಿ ಅಂತ ಹೇಳ್ತಾರೆ ಪೊಲೀಸ್ ಸ್ಟೇಷನ್ಗೆ ಮಾಡ್ತಾರೆ.
ಇಲ್ಲ, ಅಲ್ಲಿ ಪೊಲೀಸ್ ಸ್ಟೇಷನ್ ಕೊಟ್ಟರೆ ಸಾಕು. ಇಲ್ಲ ಇಲ್ಲ ಇಲ್ಲ, ಅಲ್ಲಿ ಕೊಡ್ಬೋದು.
ನೀವು ಅದು ಒಂದು ಡೈರೆಕ್ಷನ್ ಇದು ಕೊಡಬೇಕು. ಅದು ಪೊಲೀಸ್ ಸ್ಟೇಷನ್
Every police station is all ತಗೊಳ್ತಾರೆ.
ಮಾಡೋದಿಲ್ಲ sir. Online fraud police station ತಗೊಳಂಗಿಲ್ಲ
ಇವನು ಯಾವನ್ ತಗೊಂಡಿಲ್ಲ ಅಂದ್ರೆ ಅವ್ರಿಗೆ ಹೇಳೋಣ, ಯಾವ ಸ್ಟೇಷನಲ್ಲಿ ಹಂಗೆ ಮಾಡಿದ್ದಾರೆ ಅವ್ರಿಗೆ ಗಿವ್ ಇನ್ಸ್ಟ್ರಕ್ಷನ್ಸ್. ಇಡೀ ಸ್ಟೇಟಲ್ಲಿ ಕೊಡ್ತಾ ಇದ್ದೀವಿ, ಅವನಿಗೆ ಒಬ್ಬನಿಗೆ ಹೆಂಗೆ ಮಾಡ್ತಾರೆ?
ಸರ್, ಇಲಾಖೆಯಲ್ಲೇನೆ
ಹಾಂ, ಓಕೆ.
ಈಗ ಬೆಳಗಾವಿ ಸಿಟಿ ಬೆಂಗಳೂರಂತೆ ಒತ್ತಡ ಕೆಲಸ ಮಾಡ್ತಾ ಇದ್ದಾರೆ ಪೊಲೀಸರು. ಹೆಚ್ಚಿನ ಪೊಲೀಸ್ ಸ್ಟೇಷನ್ಗಳು ಬೇಕಾಗಿದ್ದಾವೆ, ಹೆಚ್ಚಿನ ಸಿಬ್ಬಂದಿ ಬೇಕಾಗಿದೆ, ಕಂಟಿನ್ಯೂ ಬಂದೋಬಸ್ತಲ್ಲಿದ್ದಾರೆ. ಆ ಮ್ಯಾನ್ ಪವರ್ ಕೊಡೋ ಕೆಲಸ ಆಗ್ತಾ ಇಲ್ಲ.
ಅದೇ ಈಗ ರೆಕ್ರೂಟ್ಮೆಂಟ್ ಆಯ್ತಲ್ಲ, ನೀವು ನಿಮ್ಗೆ ಗೊತ್ತಿದ್ದಂಗೆ ಈಗ ಹಿಂದಿನ ಸರ್ಕಾರ ಇದ್ದಾಗ ರೆಕ್ರೂಟ್ಮೆಂಟ್ ಆಗಲಿಲ್ಲ, ಪಿ ಎಸ್ ಐ ಸ್ಕ್ಯಾಮ್ ಆಯಿತು. ಸಿ ಸ್ಕ್ಯಾಮ್ ಆದಮೇಲೆ ಯಾವ ರೆಕ್ರೂಟ್ಮೆಂಟ್ ಆಗಲೇ ಇಲ್ಲ.
ಹೆಚ್ಚುವರಿ ಪೊಲೀಸ್
ಈಗ ನಾವು ಅದನ್ನು ರೆಕ್ರೂಟ್ಮೆಂಟನ್ನು ಪ್ರಾರಂಭ ಮಾಡಿದ್ದೀವಿ. ಅವರಿಗೆ ಎಷ್ಟು ಜನ ಬೇಕು, ಅವರ ಮ್ಯಾನ್ಯುವಲ್ನಲ್ಲಿ ಇಷ್ಟು ಜನ ಬೇಕು ಅಂತ ಇರುತ್ತಲ್ಲ, ಆ ವೇಕೆನ್ಸಿ ಎಷ್ಟಿದೆ ಅಷ್ಟನ್ನು ತುಂಬಿಕೊಡ್ತೀವಿ.
ಸರ್ ಮಹಾರಾಷ್ಟ್ರ ಬೆಳಗಾವಿ ಅಧಿವೇಶನ
ಬೆಳಗಾವಿ ಬೆಳಗಾವಿ ಕಮಿಷನರೇಟ್ ಆದಾಗಿಂದ ಬೆಳಗಾವಿ ಕಮಿಷನರೇಟ್ ಆದಾಗಿಂದ ಠಾಣೆಗಳ ಸಂಖ್ಯೆ ಬೇಡಿಕೆ ಹೆಚ್ಚಿದೆ ಸರ್. ಹೊಸ ಠಾಣೆಗಳು ಆಗಬೇಕು.
ಅದನ್ನು ಅದನ್ನು ಠಾಣೆಗಳು ಹೆಚ್ಚು ಮಾಡೋದು, ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಹೆಚ್ಚು ಮಾಡೋದು, ಅದನ್ನೆಲ್ಲ ಬೇರೆ ಸಂದರ್ಭದಲ್ಲಿ ನಾನು ರಿವ್ಯೂ ಮಾಡ್ತೀನಿ. ಅದಕ್ಕೇನು ನಮ್ಮ ಇವರು ಪ್ರಪೋಸಲ್ಸ್ಗಳು ಕೊಡ್ತಾರೆ. ಯಾಕೆಂದರೆ ನಮಗೆ ನ್ಯಾಷನಲ್ ಪೊಲೀಸ್ ಕಮಿಷನ್ ಅಂತ ಒಂದಿದೆ, ಅವರು ಆ ಗೈಡ್ಲೈನ್ಸ್ ಕೊಟ್ಟಿದ್ದಾರೆ. ಒಂದು ಪೊಲೀಸ್ ಸ್ಟೇಷನ್ ಮಾಡಬೇಕಾದ್ರೆ ಏನೇನು ಇರಬೇಕು ಅಂತ ಒಂದು ಗೈಡ್ಲೈನ್ ಕೊಟ್ಟಿದ್ದಾರೆ. ಆ ಗೈಡ್ಲೈನ್ಸ್ ಒಳಗಡೆ ನಮ್ಮವ್ರು ರೆಕಮೆಂಡ್ ಮಾಡಿದರೆ ಮಾಡ್ತೀವಿ.
ಸರ್ ಅಧಿವೇಶನ ಸಮಯದಲ್ಲಿ ಮಹಾಮೇಳಾವ ಮಾಡ್ತಾರೆ sir. Sir M A M S ಅವರು ಮಹಾಮೇಳಾವ ಮಾಡ್ತಾರ. ಪ್ರತಿ ಸರಿ ನೀವು ಅವ್ರಿಗೆ ಪರ್ಮಿಷನ್ ಕೊಡಲ್ಲ ಅಂತೀರಿ, ಮತ್ತು ಪರ್ಮಿಷನ್ ಕೊಡ್ತೀರಿ. ಆ ನಿಟ್ಟಿನಲ್ಲಿ ಏನು ಉತ್ತರ ಕೊಡ್ತೀರಿ ಅಂತ ಹೇಳಿ ಸರ್.
ಅಲ್ಲ, ನಾವು ಪರ್ಮಿಷನ್ ಕೊಟ್ಟೇ ಇಲ್ವಲ್ಲ ಯಾವ ವರ್ಷನೂ.
ಯಾಕಂತಂದ್ರೆ ಒಂದ್ ಕಡೆ ರಾಜ್ಯ ಅಲ್ಲ
ಅಲ್ಲಲ್ಲ, ಯಾವ ವರ್ಷನೂ ಕೊಟ್ಟಿಲ್ಲ. ಅವ್ರು ಬಂದು ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ, ಅವ್ರಿಗೆ ನಾವು ಸೆಕ್ಯೂರ್ ಮಾಡಿಕೊಂಡು ಕಾನೂನು ಪ್ರಕಾರ ಏನು ತಗೋಬೇಕು ಕ್ರಮ ತಗೊತೀವಿ. ಇಲ್ಲಿವರೆಗೂ ನಾವು ಕೊಟ್ಟಿಲ್ಲ.
ಅಲ್ಲ, ಶಿಸ್ತು ಕ್ರಮ ಯಾಕಿಲ್ಲ ಅಂತೇಳಿ
ಅದೇ ಅವ್ರನ್ನ ಅರೆಸ್ಟ್ ಮಾಡಿ ಕರ್ಕೊಂಡೋಗಿ ಬಿಡಲ್ವಾ?
ಇಲ್ಲ, ಮುಂಜಾಗ್ರತೆ
ಅಲ್ಲ ಸರ್.
ಸರ್.
ಮುಂಜಾಗ್ರತವಾಗಿ
ಬೆಳಗಾವಿನಲ್ಲಿ ಇನ್ನೂ ಎರಡು ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಪೆಂಡಿಂಗ್ ಇದೆ.
ಆಯಿತು, ಈಗ ಸಮಸ್ಯೆ ಸಾಲ್ವ್ ಮಾಡೋದು ಬೇಕು ನಮಗೆ, ಸಮಸ್ಯೆ ಕ್ರಿಯೇಟ್ ಮಾಡೋದು ಬೇಡ
Several cases have been handed over to C I D, sir.
Sir.
Uh, several cases have been handed over to C I D. They are not finding a logical end, sir.
ಹಾಂ,
Now, Because Belgaum police are investigating several
ಇಲ್ಲ, C I D disposal ಭಾಳ ಆಗಿದೆ sir.
ಅಲ್ಲ, C I ಡಿನಲ್ಲಿ ಈಗ ನೀವು ಸ್ಪೆಸಿಫಿಕ್ಕಾಗಿ ನನಗೆ ಇಂಥದ್ದು ಅಂತ ಹೇಳಿದರೆ ಅದನ್ನು ನಾನು ತರಿಸ್ಕೊಂಡು ನಿಮ್ಗೆ ಹೇಳ್ತೀನಿ ಉತ್ತರ.
cases now. Santi Basavana Santi Basavanna
ಸರ್ ಸಂಜೆ
ಭಾಳಷ್ಟು ಸಿ ಐ ಡಿನಲ್ಲಿ ಭಾಳಷ್ಟು ಕೇಸ್ಗಳನ್ನು ಆರುನೂರು ಎರಡು ವರ್ಷದಲ್ಲಿ ಎರಡು ವರ್ಷದಲ್ಲಿ ಆರುನೂರು ಏಳ್ನೂರು ಕೇಸಸ್ಸನ್ನು ನಾವು ಲಾಜಿಕಲ್ ಎಂಡಿಗೆ ತೊಗೊಂಡೋಗಿದ್ದೀವಿ.
No, I will I will
There are certain cases, yes, they need lot of investigations.
ಅಲ್ಲ, ಸಂತಿ ಬಸವಣ್ಣಲ್ಲಿ ಸರ್, ಅದು ಸಂತಿ ಬಸವಣ್ಣಲ್ಲಿ holy book was burnt and in
ಹಾಂ,
Quran
Vantamuri woman was stripped and beaten up. So both these cases have
Charge sheet ಆಗಿದೆ sir.
ಅದು ಚಾರ್ಜ್ ಶೀಟ್ ಆಗಿದೆಯಲ್ಲ,
been over to C I D. ಮತ್ತೆ ಎಂಪನ್ಮಡಿಯಲ್ಲಿ
ಆರೋಪಿಗಳ
ಒಂಟಮುರಿದು ಚಾರ್ಜ್ ಶೀಟ್ ಆಗಿದೆ,
ಅದಲ್ಲ ಸರ್,
ಆರೋಪಿಗಳ ಬಂಧನ
ಆರೋಪಿಗಳು ಬಂಧನ ಮಾಡಿದ್ವಲ್ಲ, ಹೌದು ಚಾರ್ಜ್ ಶೀಟ್ ಆಗಿದೆ.
ಇಲ್ಲಿ ಕುರಾನ್ ಸುಟ್ಟಿದ್ರು ಸರ್, ಕುರಾನ್ ಸುಟ್ಟಿದ್ರು
ಚಾರ್ಜ್ ಶೀಟ್ ಆಗಿದೆ ಸರ್.
ಹಾಂ, ಬಂಧನ ಮಾ
ಕುರಾನ್ದು ಇವ ಇದೆ ಸರ್.
ಕುರಾನ್ ಪ್ರಕರಣದಲ್ಲಿ ಯಾವ ಆರೋಪಿನ ಅರೆಸ್ಟ್
ಸರ್, ನೀವು ಸಿ I D ಹೇಳ್ತಾ ಇದ್ದಂದ್ರೆ ಎರಡು ಸ್ಪೆಸಿಫಿಕ್ ಕೇಸ್ ಹೇಳಬೇಕಂದ್ರೆ ಒಂದು Sangolli Rayanna ಸೊಸೈಟಿ, ಅದು ಸಿ I D ಕಡೆ ಹೋದ ನಂತರ ಅದು ಮುಂದೆ ಏನು ಇದಾಗಲಿಲ್ಲ ಸರ್, ಏನೋ ಏನಾದ್ರು ಇದು ಸಿಗ್ಲಿಲ್ಲ.
Piranwadi specific case sir, ಅದರಲ್ಲಿ ಯಾವ ಅರೆಸ್ಟೇ ಆಗಿಲ್ಲ.
ಮತ್ತು ಸಂಜಯ್ ತೆಂಗಿನಕಾಯಿ ಹದಿನೈದು ವರ್ಷ ಹಿಂದೆ ಆಗಿದೆ, ಸಂಜಯ್ ತೆಂಗಿನಕಾಯಿ.
ಈಗ ಹಾಫ್ ಹ್ಯಾಂಡ್ ನಾನು ಹಾಫ್ ಹ್ಯಾಂಡು ಏನಾಗಿದೆ ಅಂತ ನಾನು ಹೇಳಕ್ಕೆ ಬರೋದಿಲ್ಲ, ಅದನ್ನು ನಾನು ಕ ಇನ್ಫಾರ್ಮೇಷನ್ ತೊಗೊಂಡು ಹೇಳ್ತೀನಿ ಆಮೇಲೆ.
ಸರ್. ಈ ರಾಜ್ಯದಲ್ಲಿ ಪೊಲೀಸರೇ ಕಳ್ಳರಾಗ್ತಾ ಇದಾರೆ, ಅಂಥವ್ರ ವಿರುದ್ಧ ಏನು ಶಿಸ್ತು ಕ್ರಮ ಕೈಗೊಳ್ತೀರಿ?
ಡಿಸ್ಮಿಸ್ ಮಾಡ್ತೀವಿ, ಹೌದು, ಅವರಿಗೆ ಕಾನೂನು ಪ್ರಕಾರ ಕ್ರಮ ತಗೊಳ್ತೀವಿ ಮತ್ತು ಡಿಸ್ಮಿಸ್ ಮಾಡ್ತೀವಿ ಸರ್ವಿಸಿಂದ.
ಡಿಸ್ಮಿಸ್ ಮಾಡ್ತೀರಿ ಅಂಥ ಪ್ರಕರಣ ಯಾವ ಅಲ್ಲ, ಸಣ್ಣ ಸಣ್ಣವ್ರು ಹೋಗ್ತಾರೆ, ದೊಡ್ಡವ್ರು ಹಾಗೆ ಉಳ್ಕೋತಾ ಇದ್ದಾರೆ.
ಈ ದೊಡ್ಡವ್ರನ್ನೂ ಹೋಗಿ ಕಳಿಸ್ತೀವಿ.
ಸರ್ ಈಗ
ಈ ದೊಡ್ಡವ್ರೇನು ಅಷ್ಟೇ ಕಾನೂನಿಗೆ ಮೇಲಿದ್ದಾರಾ?
ಅಲ್ಲ, ಇಲ್ಲೇ ಈಗ ಗೊತ್ತಂದ್ರೆ.
ಇಲ್ಲಲ್ಲ, ಕಾನೂನಿಗೆ ಏನು ಮೇಲಿಲ್ಲ, ದೊಡ್ಡವರು ಹೋಗ್ತಾರೆ, ಸಣ್ಣವರು ಹೋಗ್ತಾರೆ.
ಸರ್, ಈಗ ಇನ್ನೊಂದು ಸರ್, ಇನ್ನೊಂದು sir, last sir, sir last sir, ಅಧಿವೇಶನ ಸಂದರ್ಭದಲ್ಲಿ ಸರ್ ಅದೇ.
ಓಕೆ, thank you. ಫ್ಲೈಟಿಗೆ ಹೋಗ್ಬೇಕ್ರಿ. ಹ್ಞೂ, ಇಲ್ಲೇ ಇರ್ತೀನಲ್ಲ. ಹಾಂ, ಟೇಕಪ್ ಆಗಿದೆ ಅಂತ ಕಣಪ್ಪ. ಹ್ಞೂ,
ಹೋಮ್ ಮಿನಿಸ್ಟರ್ ಆಗಿ ಬರ್ತಾರೆ, ಮುಖ್ಯಮಂತ್ರಿ ಆಗಿ ಬರ್ತಾರೆ.
ಹಿಂಗೆ ಹಿಂಗೆ ಕೇಳೋದು ನೀವು.
ಹಿಂದಿ ಬರಲ್ರಿ ನಂಗೆ.
English sir, English sir, sir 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 sir.